ಐತಿ. ಪಾಪ ಈ ಬ್ಯಾಂಕ್ನಿಂದ ಆ ಬ್ಯಾಂಕ್ ಸಾಲ ಟರ್ನ್ ಓವರ್ ಮಾಡ್ತಾನೋ, ಆ ಬ್ಯಾಂಕ್ನಿಂದ ಈ ಬ್ಯಾಂಕ್ ಸಾಲ ಮಾಡ್ತಾನೋ, ಅವನ ಭವಿಷ್ಯ ನಾನಾ ಅಲ್ಲಿ 20 ವರ್ಷ ಹೊಂಟನು ಕರೆ ಅವನ ಹಂಚ ತೊಲಿ ಮುರಿದ ಕೆರೆ ಇನ್ನ ಹಂಚ ಹಾಕೊಂಡಿಲ್ಲ. ಅವ 10 ಎಕರೆ ಮಾಲಕ, ಇವ್ ಕಬ್ಬಿನ ಸ್ವಾಕಾರ. ತೊಲಿ ಮುರಾಕ ಮುರಿದದ್ ಹಾಕುವಾಗ ಆಗೋತು, ನಾವು ಕಬ್ಬಿನ ಸ್ವಾಕಾರ. ತಲೆಯಾಗಿಟ್ಕೋರಿ. ನಮ್ಮ ಬಾಳೆ ಹೆಂಗಾಗೈತಂದ್ರ ಈ ನಮ್ಮನೆ ಜಗತ್ ನೋಡುವಂಗಾಗೈತಿ. ನಿನ್ನೆ ಬಾಳ ಚಂದ ಹೇಳಿದ್ರು ನಾನು ನಿಮಗೆಲ್ಲರಿಗೂ. ಯಾಕಂದ್ರೆ ನಿನ್ನೆ ಸತತ 3 ತಾಸು 44 ನಿಮಿಷ ಮಾತಾಡಿದೆ ನಾನು ಒಬ್ಬನೇ. ಅದಕ್ಕೆ ಇವತ್ತು ದಿನಿ ಬಿದ್ದೈತಿ. ನಾನು ಯಾವತ್ತಾದ್ರೂ ನಿಮಗೊಂದು ಮಾತು ಹೇಳ್ತೀನಿ, ನಿಮಗೊಂದು ಮಾತು ಕಿವಿಮೇಲೆ ಇಟ್ಕೋರಿ. ನಮಗ ನಾವ ರಾಜರ, ನಮಗ ನಾವ ಮಂತ್ರಿ. ಇನ್ನ ಹೇಳ್ತೇನ, ನೀವೆಲ್ಲ ನಮ್ಮ ಹಿರಿಯರದಿರಿ, ಎಲ್ಲಾರು ಪಾಪ. ನೀವು ಇನ್ನವರೆಗೆ ಹೇಳ್ತನು, ಪಂಚಾಯತ್ಗೆ ಹೋಗಿ ಕೈ ಮುಗಿಯುವಂತ ಸಂದರ್ಭ ಐತಿ. ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಕೈ ಮುಗಿದ ಕೇಸಿನ ಸಿಪಾಯಿ ಕೈ ಮುಗುವಂತ ಇನ್ನೂ ಆದ್ರೂ ಅದು ವರ್ತನೆ ಐತಿ. ಇವತ್ತ ಯಾವುದೇ ಇಲಾಖೆ ಒಳಗೆ ಹೋಗ್ರಿ, ಒಂದು ನಮ್ಮ ಕೃಷಿ ಇಲಾಖೆ ಇರ್ಬೋದು, ನೀರಾವರಿ ಇಲಾಖೆ ಇರ್ಬೋದು, ಅರ್ಜಿ ಹಾಕಿ 300 ವರ್ಷ ಆದ್ರೂ ನಿಮ್ಗೆ ಯಾರಿಗೂ ಸಬ್ಸಿಡಿ ಬರುವಾತ. ಹೌದಲ್ರಿ? ರೈತ ಸಂಘ ಜೋಡಿ ಬರ್ರಿ, ಅರ್ಜಿ ಹಾಕ್ರಿ, ಆನ್ಲೈನ್ ಅರ್ಜಿ ಹಾಕ್ರಿ. ಡೈರೆಕ್ಟ್ ಎಡಿಗಲ್ಲ ಜೇಡಿಗೆ ಮಾತಾಡ್ತಾನ, ಬೆಂಗಳೂರು ಡಿಡಿಗೆ ಮಾತಾಡ್ತಾನ. ನಾ ಹುಡುಗನ ನಂಬರ್ ಎಷ್ಟ್ ನಂಬರ್ದಾಗ ಐತಿ ರೂಟ್ರ, ಎಷ್ಟ್ ನಂಬರ್ದಾಗ ಐತಿ ಪಾಲ್ಟಿನಾಗಿಲ್ಲ, ಎಷ್ಟ್ ನಂಬರ್ ಐತಿ ಕೋರಿಗೆ ಆನ್ಲೈನ್ ತೋರ್ಸ. ಒಂದ ತಾಸು ಲೇಟ್ ಆತಂದ್ರ ನಿನ್ನ ಈ ಕೊಳ್ಳಪಟ್ಟಿ ಹಿಡ್ದ ರಿಪೇರಿ ಮಾಡೋದು ಕೆಲಸ ರೈತ ಸಂಘಟನೆ ಮಾಡ್ತಂತೇಳಿ ಹೇಳಾಕ ಅಧಿಕಾರಿಗಳಿಗೆ ಈ ಶಕ್ತಿ ಹೆಂಗೈತಂದ್ರ, ಯಾವತ್ತಾದ್ರೂ ನಮಗ ನಾವೇ ನಾಯಕರು, ನಮಗ ನಾವ ನಾಯಕರ. ಯಾಕೆ ಈ ಮಾತು ಹೇಳ್ತಂದ್ರ, ರೈತ ಸಂಘದವ್ರು ಯಾಕೆ ಅನ್ಸ್ತಾರಪ್ಪ ಅಧಿಕಾರಿಗಳ? ರೈತ ಸಂಘದವ್ರು ಯಾಕೆ ಅವ್ರು ನೋಡ್ರ ಅನ್ಸ್ತೈತಿ? ರೈತ ಸಂಘದವರು ಭ್ರಷ್ಟರಲ್ಲ, ರೈತ ಸಂಘದವರು ರೊಕ್ಕ ತಗೋರಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ನೀವು ಸಂಘಟನೆ ಯಾಕೆ ಮಾಡ್ಬೇಕು? ಒಂದು ಬಡಿಗೆ ಬಿದಿರು ಬಡಿಗೆ ಇವ್ನ ಕೊಟ್ಟಂದ್ರೆ ಏನ್ ಮಾಡ್ತಾನೋ, ಪಟ್ನ ಲಾಟ್ನ ಮುರಿದೋಗಿತಾನೆ, ಮುಗಿತಾನಲ್ರಿ. 10 ಬಡಿಗೆ ಸೂಡ್ ಮಾಡಿ ಕೊಡ್ರ ಅವ್ನ ಕೈಯಾಗ, ಮುರಿತಾನೋ? ಆಕೈತಿ. ಅದಕ್ಕೆ 10 ಮಂದಿ ಕೂಡಿ ಆಫೀಸ್ಗೆ ಹೋದ್ರಂದ್ರ ನಿಮ್ಮ ನಮಸ್ಕಾರ ಮಾಡಿ ರೈತ ಸಂಘದವ್ರು ಬಂದವರು ಪಟ್ನ ಕೆಲಸ ಮಾಡಿ ಕಳ್ಸತ್ತೆ ಅಧಿಕಾರಿ ಹೇಳ್ತಾನ. ಇದನ್ನ ಅರ್ಥ ಮಾಡ್ಕೋರಿ. ತಾಕತ್ ನಿಮ್ಮಲ್ಲಿ ಬೇಕು, ಒಕ್ಕಟ್ಟು ಅನ್ನೋದು ಬೇಕು. ಅವಂಗ 5,000 ಕೊಡುವುದೇ 10 ಮಂದಿಗೆ ಒಂದೊಂದು ಲೀಟರ್ ಪೆಟ್ರೋಲ್ ಹಾಕಿರಂದ್ರ, ಒಂದು ದೋಸೆ ತಿನ್ಸ್ರಂದ್ರ 1500ದಾಗ ನಿಮ್ ಕೆಲಸ ಆಕೈತಿ. 8,500 ರೂಪಾಯಿ ನಿಮ್ ಜೀವಕ್ಕೆ ಉಳಿತಾವ. ತಲೆಯಾಗ ಇಟ್ಕೋರಿ.
ಇದನ್ನ ಮಾಡುವಂತ ತಾಕತ್ ನಾವು ಕಲ್ಕೋಬೇಕಾಗೈತಿ. ನಮ್ಗೆ ಏನಾಗೈತೆ ಅಂದ್ರ ಮೊದಲು ಕೆಲಸ ಆಗ್ಬೇಕಾಯ್ತಿ. ಸಾಹೇಬ್ರ ಒಂದು ವಾರ ಮಾಡಬೇಡ್ರಿ, ಅರ್ಜೆಂಟ್ ಐತ್ರಿ ನಮಗ, ಇನ್ನ ಐತಿ ಅಸ್ತು ಅವ್ ನಾವು ನಮ್ಮ ಸಾಲ ಐತಿ ಅಲ್ಲಿ. ಇವು ಏನೂ ಇಲ್ಲದ ಇವು ಗೌರ್ಮೆಂಟ್ ಪಗಾರ ತಗೋತಾನ. ಪಗಾರ ತಗೊಂಡ್ ಇವ್ ಕುರ್ಚಿ ಕೊಡಾರ ನಾವ, ಗಾಳಿ ಪಂಕ ಕೊಡೋರ್ ನಾವ, ಹಾಳಿ ಕೊಡೋರ್ ನಾವ. ಇವಂದ್ ಏನೂ ಇಲ್ರಿ. ನಮ್ಮ ಅಪ್ಪನ ಆಸ್ತಿ, ನಮ್ಮ ಹೊಲ, ನಮ್ಮ ಉತ್ತಾರ ಪೆಟ್ಟಿಯಾಗ ಇಟ್ಟಿರ್ತಾನ. ಆ ಪೆಟ್ಟಿಯಾಗಿಂದ ತೆಗೆದು ಕೊಡಾಗ ಇವಂಗ್ ಲಂಚ ಕೊಡ್ಬೇಕ, ಬ್ಯಾರೆ ಅದಕ್ಕೂ ಅಲ್ರಿ. ತಲೆಯಾಗ ಇಟ್ಕೋರ. ಮತ್ತ ಅವಂದ ಏನಾರ ಹೆಸರು ಐತ್ರ ಉತ್ತಾರದಾಗ, ನಮ್ಮ ಉತ್ತಾರದಾಗ ನಮ್ಮ ಹೆಸರು ಇರ್ಬೇಕಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗೈತಿ. ಇವತ್ತಿನ ದಿವಸ ನಾವ್ ಎಲ್ಲಿ ಹೋಗಿದ್ವಪ್ಪ ಅಂತಂದ್ರ, ನಾವು ಎಲ್ಲಿವರೆಗೆ ಕೊಡ್ತು ಲಂಚ ಅಲ್ಲಿವರೆಗೆ ಕೈ ಇಸ್ಕೊಂಡಿರ್ತೈತಿ. ಕಾಯ್ದೆ ಪ್ರಕಾರ 7 ದಿವಸನಾಗ ಬರ್ತು. 7 ದಿವಸ ನಂತರ ಏನಾರ ಆತಂದ್ರ ರೈತ ಸಂಘದವ್ರ ಕರ್ಕೊಂಡ್ ಬರ್ತು, ರೈತ ಸಂಘದವ್ರನ್ನ ಕರ್ಕೊಂಡ್ ಬರ್ತು ಅಟ್ಟ ಹೇಳ್ತೀವ. ನಮ್ದು ಹೆಂಗೈತೆ ಅಂದ್ರ ಪಿಸ್ತೂಲ ಐದ, ಪಿಸ್ತೂಲ ನೋಡ್ತಾರ ಒಗದ ಬಿಡ್ತೈತಿ. ಅದು ಗೋಳೆ ಕುರ್ಚ ಕುಳ್ಳಾನ ಕೊಂಡ್ರಿ ಸಾವಿರ ಕೊಂಡ್ರಿ. ನಿಮ್ಗೆ ಪಿಸ್ತೂಲ ಇಲ್ಲ ಅಲ್ಲಿ ಹೋಯ್ತಂದ್ರ ಯಾವ್ದೋ ಬಂದೈತಿ ಬಿಡಪ್ಪ, ಬೇರೆ ಹುಡುಗತ್ತಾರ ಅಂತಾರಲ್ರಿ. ನೀವು PSI ಹೆಂಗ್ ಗುರ್ತಾ ಇಡ್ತೀರಿ? 2 ಸ್ಟಾರ್ ಅದಾವು. CPI ಸಾಹೇಬ್ರ ಹೆಂಗ್ ಗುರ್ತಾ ಇಡ್ತೀರಿ? 3 ಸ್ಟಾರ್ ಅದಾವು. SP ಹೆಂಗ್ ಗುರ್ತಾ ಇಡ್ತೀರಿ? ಶಿಯ ಐತಿ. ರೈತ ಹುಲಿಗಳು ಹೆಂಗ್ ಗುರ್ತಾ ಇಡ್ತೀರಿ? ಈ ಟಾವರ್ದಿಂದ. ಇದನ್ನ ತಲೆಯಾಗಿ ಇಟ್ಕೋರಿ. ಇದು ಟಾವಲ್ ಎಲ್ಲಿ ಇರ್ತೈತ್ಲ, ಆ ಬಂದೂಕ್ ಒಗಿತೈತದ. ನೀವೇನು ಮಾತಾಡಂಗಿಲ್ಲ. ಅವ್ರು ನೋಡ್ಕೊಳ್ಳಿ, ಟಾವಲ್ ನೋಡ್ಕೊಳ್ಳಿ, ಇದೇನೋ ಬೇರೆ ಕಾಣ್ತೈತಾರ. ಇದು ಪಿಸ್ತೂಲ್ ತಯಾರಾಯ್ತು ಗೋಳೆ ಕೆಲಸ ಮಾಡ್ಲಿಕ್ಕೆ ಹಾರ್ಸೋದನ ಇದು. ಈಗ ಎಷ್ಟೋ ಮಂದಿ ನಮ್ಮ ಅಣ್ಣ ಹೆಂಗ್ ಮಾಡ್ತಾರ ಗೊತ್ತೈತೇನ್ರಿ? ನಿಮಗೆ ನಗಿ ಬರ್ತೈತಿ. ಏನಾಗೈತಿ ಗೊತ್ತೈತ್ರಿ? KV ಸುಟ್ಟಂದ್ರ TC ಸುಡ್ತಾರ, ಏನ್ ಮಾಡ್ತಾರ ಅವ್ರು? ಅಲ್ಲೇ 5 ಮಂದಿ ಕೂಡ್ತಾರ, ಹೊಸ ಟಾವಲ್ ತಗೋತಾರ. ಘಟಾಪುರ ಒಳಗ ತಗೊಂಡಾರ, ಗಾಡಿ ಮೇಲೆ ಬಹು ತಗೋತಾರ. ಅವ್ರ KV ಅವ್ರು ಇವ್ರ ಅಣ್ಣ ರೈಸ್ ಸಂಘದವ್ರು ಬಂದವ್ರು ಅಂತ ನಮಗಸ್ತಾರ. ಅವರು ನಮ್ಮ ಅಣ್ಣ ಕೋಡ ಹೇಳ್ತೀವಿ ನಾವು. ಬಟ್ ಟಾವಲಿಂದ ಕೆಲಸ ಮಾಡ್ಕೋತಾರೆ ಎಷ್ಟೋ ಮಂದಿ ರೈತರ. ಸತ್ಯ ಮಾತು ಹೇಳ್ತಾನೆ ಮತ್ತ ಹೇಳ. ಇದು ಯಾಕಂದ್ರ ನಡ್ದೈತಿದ. ಎಷ್ಟೋ ಮಂದಿ ನಾಕಾಕ್ ಬರ್ಬೇಕಂದ್ರ ಅಲ್ಲಿ ಪೆಟ್ರೋಲ್ ಪಂಪ ಇಲ್ಲಿ ಲೋಸರ್ಕ್ ಬಂದವ್ರನ್ನ ಸೈಕಲ್ ಮೋಟರ್ದಾಗ ಟಾವಲ್ ಹಾಕೊಂಡ್ ಬರ್ತಾರ. ನಮ್ಮ ಪೊಲೀಸ್ ಅಂತಂದ್ರ ನೋಡ್ತಾರೋ, ಇವ್ರ ದೇಶಕ್ಕೆ ದುಡಿಯತ್ತಾರೋ, ಈ ರೈತ ಸಂಘ ಹೋರ ಬಿಡ್ತಾರ. ಇದನ್ನ ತಲೆಯಾಗ ಇಟ್ಕೋರಿ. ನೀವು ಟಾವಲ್ ಕಾಯಿ ಹಾಕೋರಿ. ಇದು ನಮ್ಮ ಆಸ್ತಿ, ಇದು ನಮ್ಮ ಜೀವ, ನಮ್ಮ ಬದುಕ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಯಾಕಪ್ಪ ಅಂದ್ರ ರೈತ, ಏ ರೈತ ಬೆಳಿ ಹಚ್ಚಿಗಿತ್ತಂದ್ರ ಭೂಮಿ ತಾಯಿ ನೋಡಿ ನೀ ಕುಲ್ಕುಲ್ ನಗ್ತಿ. ಏನಪ್ಪಾ ಈ ಸಲ ನನ್ನ ಕಬ್ಬು ಭಾಳ ಚಂದ ಬಂತು, ಗೊಂಜಾಳ ಹೆಂಗ್ ಬಂತು, ಸೋಯಾಬೀನ್ ಹೆಂಗ್ ಬಂತು ಅಂತೇಳಿ ನಿನಗೆ ಎಷ್ಟೋ ಸಾಲಗಾರ ಇದ್ರು ಬೇಡ, ಅವನವನು ಏನು ಮಾತು ಮುಂದಿನ ಪೀಕ್ ತೀರ್ಸಿನೋ, ಭೂಮಿ ತಾಯಿ ಇವತ್ತು ನನಗೆ ಕೊಟ್ಟಾಳೈತಿ. ಆ ಹಸಿರೇ ಇದು ಉಸಿರು, ಆ ಹಸಿರಿತ್ತು ಇದು ಉಸಿರ. ಉಸಿರವಾಗಿ ನಿಮ್ ತಲೆ ಮೇಲೆ ಟಾವಲ್ ಇತ್ತಪ್ಪ ಅಂದ್ರ ನಿಮ್ಮನ್ನ ಯಾವ ಮಗನೂ ಟಚ್ ಮಾಡುದಿಲ್ಲ. ತಲೆಯಾಗಿಟ್ಕೋರಿ, ನಿಮ್ಮ ಕೆಲಸ ಎಲ್ಲ ಪುಕ್ಕಟ ಅಕ್ಕಾವು, ಕೆಲಸ ಫ್ರೀ ಅಕ್ಕಾವು. ಅಧಿಕಾರಿಗಳು ಇದಕ್ಕೆ ಯಾಕೆ ನಾವು ಅನ್ಸ್ತು ಅಂದ್ರ ನಮ್ಕಿ ಮೊದಲು ಹಿರಿಯರ 40 ವರ್ಷ ಇತಿಹಾಸದಾಗ ವಿಧಾನಸೌಧಕ್ಕ ತಲಿ ಕೋಟಿ 21 ದಿವಸ ಚಳವಳಿ ಮಾಡ್ರು. ಆ ಚಳವಳಿ ಫಲ ಇವತ್ತು ನಾವೆಲ್ಲರೂ ಕರೆಂಟ್ ಮೋಟರ ಫ್ರೀ ನೀರಾಸಾತು, ಫ್ರೀ ಉಣ್ಣಾತು. ಎದ್ರಿಂದ? ರೈತ ಸಂಘದಿಂದ ಅಂತ ಹೇಳಕ್ ಬಯಸ್ತಾರೆ ಅಣ್ಣಗೌಡ್ರ. ಇದು ರೈತ ಸಂಘದ ಹೋರಾಟದ ಶಕ್ತಿ. ಎರಡು ಸಾಲ ಸಾಲ ಮನ್ನಾ ಆತು, ಕೇಂದ್ರ ಒಂದ್ ಸಾರಿ ಸಾಲ ಮನ್ನಾ ಆತು. ಯಾಕಂದ್ರ ಇದು ಏನ್ ನಡೆದೈತಪ್ಪ ಅಂತಂದ್ರ ನಿಮಗೊಂದು ಮಾತು ಹೇಳ್ತನು, ಯಾವಾಗಾದ್ರೂ ಒಟ್ಟ ಏನ್ರಿ ಈಗ ಏನಾಗೈತಿ ಅಂದ್ರ ನಾವು ಯಾವತ್ತಾದ್ರೂ ನಾವು ಬದುಕಬೇಕು. ನಮ್ಮ ಬಾಳೆ ಹೆಂಗಾಗೈತಿ ಗೊತ್ತೇನ್ರಿ? ನಮ್ಮ 4 ಗಂಟೆಗೆ ಎದ್ದ ಕೇಸಿಂದ ಬೆಳಿಗ್ಗೆ ನಮ್ಮ ಹೆಣ್ಮಕ್ಳಾತು, ನಾವಾತು, ಮೇವಾಗ್ತು. ನಮ್ಮ ಬೆಲೆ 1 ಲೀಟರ್ ಹಾಲಿಗೆ, ಆಕಳ ಹಾಲಿಗೆ 24 ರೂಪಾಯಿ, ಎಮ್ಮೆ ಹಾಲಿಗೆ 32, 33. ಆದ್ರ 1 ಲೀಟರ್ ನೀರಿಗೆ ಸ್ಟಿಕ್ಕರ್ ಹಚ್ಚಾರು, 20 ರೂಪಾಯಿ ತಗೋತೀರಿ. ಏನಾರ ಸ್ವಲ್ಪ ಡಿಗ್ರಿ ಕಡಿಮೆ ಬಂತಂದ್ರ, ಏ ನಿನ್ನ ಎಮ್ಮೆ ನಿನ್ನ ಆಕಳ ಹಸಿ ಮೇವು ಬಾಳ ತಿಂದವು, ಡಿಗ್ರಿ ಇಲ್ಲ, ನಿನ್ನ ಹಾಲು ಒಳ್ಳೆ ಅಂತ ಹೇಳ್ತಾರ್ರಿ ಈ ನಾಲ್ಕು ಸರ್ಕಾರ. ಹೌದಲ್ವೇ? ನಿನ್ನ ಹಾಲು ಒಳ್ಳೆ ಅಂತ ಹೇಳ್ತಾರ. ಆ ಹಾಲು ಹಿಂಡ್ಬೇಕಾರ ನಮ್ಮ ಮಹಿಳೆಯರ ಎದೆಯಾಗಿನ ರಕ್ತ ಕೈ ಬೀಳ್ತಿರ್ತೈತಿ, ತಳಗ್ ಬೀಳ್ತಿರ್ತೈತಿ. ಅದಕ್ಕಾಗಿ ಇಲ್ಲ ಹಿಂಗ ಹಿಂಗ ಬರ್ರಿ ಬರ್ರಿ. ನಮ್ಮ ಉತ್ತರ ಕರ್ನಾಟಕದ ರೈತ ಮಹಿಳೆ, ಕೆಚ್ಚೆದೆ ಹೋರಾಟಗಾರ್ತಿ ಹಾಗೂ ಸದಾಕಾಲ ರೈತೇ ನನ್ನ ಉಸಿರು ಅಂತ ಹೇಳ್ತಕ್ಕಂಥ ಮಂಜುಳಾ ಪೂಜಾರಿ ಅವರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡ್ರಿ. ಆಕಿ ಎಲ್ಲಿಂದ ಬಂದಾಳ ಅಂದ್ರ ಹಾವೇರಿ ಸವಣೂರದಿಂದ 3 ಸಲ ಅಣ್ಣ ನಾ ಬರ್ತೀನಿ ಹೋರಾಟಕ್ಕೆ ಅಂತೇಳಿ ಬಂದು ಬೆಂಬಲ ಕೊಡತ್ತಾರು. ಅವ್ರಿಗೆ ಮತ್ತೊಮ್ಮೆ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡ್ರಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಅದಕ್ಕಾಗಿ ಈ ಮಾತು ಹೇಳತ್ತನಪ್ಪ ಅಂತಂದ್ರ ಯಾವತ್ತಾದರೂ ನಮಗ ಹೋರಾಟದ.